ಉತ್ತರ ಪ್ರದೇಶದ ಅಯೋಧ್ಯದಲ್ಲಿ ನಿರ್ಮಾಣವಾಗುತ್ತಿರುವ ರಾಮ ಮಂದಿರಕ್ಕೆ ರಾಮಲಲ್ಲಾ ಮೂರ್ತಿ ಪ್ರತಿಷ್ಠಾಪನೆಗೆ ಕೆಲವೇ ದಿನಗಳು ಬಾಕಿ ಇರುವಾಗ ಮೊದಲ ಚಿನ್ನದ ಬಾಗಿಲನ್ನು ಅಳವಡಿಸಲಾಗಿದೆ. ಹನ್ನೆರಡು ಅಡಿ ಎತ್ತರ ಹಾಗೂ ಎಂಟು ಅಡಿ ಅಗಲವಿರುವ ಬಾಗಿಲನ್ನು ಪವಿತ್ರ ಗರ್ಭಗುಡಿಯ ಮೇಲಿನ ಮಹಡಿಗೆ ಅಳವಡಿಸಲಾಗಿದೆ. ಮುಂದಿನ ಮೂರು ದಿನಗಳಲ್ಲಿ ಇನ್ನೂ ಹದಿಮೂರು ಚಿನ್ನ ಲೇಪಿತ ಬಾಗಿಲುಗಳನ್ನು ಅಲ್ಲಿ ಅಳವಡಿಸಲಾಗುತ್ತದೆ ಎಂದು ಉತ್ತರ ಪ್ರದೇಶ ಸಿಎಂ ಯೋಗಿ ಆದಿತ್ಯನಾಥ್ ಅವರ ಕಚೇರಿ ತಿಳಿಸಿದೆ. ರಾಮ ಮಂದಿರಕ್ಕೆ ಒಟ್ಟು ನಲವತ್ತಾರು ಬಾಗಿಲುಗಳನ್ನು ಅಳವಡಿಸಲಾಗುತ್ತದೆ. ಇವುಗಳ ಪೈಕಿ ನಲವತ್ತೆರಡು ಬಾಗಿಲುಗಳು ಚಿನ್ನಲೇಪಿತವಾಗಿರುತ್ತವೆ. ಇದಕ್ಕೆ ಸುಮಾರು ನೂರು ಕೆಜಿ ಚಿನ್ನ ಬಳಸಲಾಗುತ್ತದೆ ಎಂದು ಸಿಎಂಒ ಹೇಳಿದೆ. ಚಿನ್ನದ ಬಾಗಿಲಿನ ಮಧ್ಯಭಾಗದಲ್ಲಿ ಸ್ವಾಗತದ ನಿಲುವಿನಲ್ಲಿ ಎರಡು ಆನೆಗಳ ಆಕೃತಿಯನ್ನು ಕೆತ್ತಲಾಗಿದೆ. ಮೇಲ್ಭಾಗದಲ್ಲಿ ಅರಮನೆ ಶೈಲಿಯ ಆಕಾರವಿದ್ದು ಇಬ್ಬರು ಸೇವಕರು ಕೈಗಳನ್ನು ಜೋಡಿಸಿ ನಿಂತಿದ್ದಾರೆ. ಬಾಗಿಲಿನ ಕೆಳಭಾಗದ ನಾಲ್ಕು ಚೌಕಾಕೃತಿಗಳಲ್ಲಿ ಚಂದನೀಯ ಕೆತ್ತನೆಗಳನ್ನು ಮಾಡಲಾಗಿದೆ.